ಏನು TB ಸೊಲಬಕ್ಕನವರು ಇದ್ದಾರಲ್ಲ, ಅವ್ರ ಮಗ ನಾನು. ಈ ಶಿಲ್ಪಕಲಾ ಕುಟೀರ ಅನ್ನೋ ಸಂಸ್ಥೆಯನ್ನು ಅವರು ಒಂದು 35 ವರ್ಷದ ಹಿಂದೆ, ಅಂದರೆ ನನ್ನ 16ನೇ ವರ್ಷದಲ್ಲಿ ಅವರು ಅದನ್ನು ಶುರು ಮಾಡಿದರು. ನಾನು ಆವಾಗನೇ ನನ್ನ ಶಿಕ್ಷಣವನ್ನು SLCಗೆ ಮೊಟಕುಗೊಳಿಸಿ ಇದೇ ಸಂಸ್ಥೆಯಲ್ಲಿ ಅವ್ರ ಜೊತೆಗೇ ಒಂದು ಗುರುಕುಲ ಪದ್ಧತಿಯಲ್ಲಿ ಒಂದು ಅನ್ನೋ ಒಂದು ಕಾನ್ಸೆಪ್ಟ್ನಲ್ಲಿ ಅವರು ಚಿತ್ರಕಲಾ ಶಿಕ್ಷಕರು ಇದ್ದಿದ್ದರಿಂದ ಅವರು ನನ್ನ ಇದ್ರ ಜೊತೆಗೆ ತೊಗೊಂಡು ನನ್ನ ಒಬ್ಬನ್ನೇ ರೆಡಿ ಮಾಡಿದರು. ನಾವು ಈಗೆಲ್ಲ ಒಂದು 150 ಜನರ ಟೀಮನ್ನು ರೆಡಿ ಮಾಡಿ ಬೇರೆ ಬೇರೆ ಥರ ಥೀಮ್ ಪಾರ್ಕ್ಸ್ನೆಲ್ಲ ಮಾಡ್ತಿರ್ತೇವೆ. ಅದರಲ್ಲಿ ನಮ್ಮದು ಬೆಂಗಳೂರಲ್ಲಿ ಇರ್ಬೋದು, ಒಂದು ಜಕ್ಕೂರಲ್ಲಿ ಒಂದು ಪಾರಂಪರಿಕ ಗ್ರಾಮ ಅಂತೇಳಿ, ಆಮೇಲೆ ಜಾನಪದ ಲೋಕ ಅಂತಿದೆ ರಾಮನಗರದಲ್ಲಿ, ಅಲ್ಲಿ ಒಂದು ಟ್ರೈಬಲ್ ವಿಲೇಜ್ ಇರ್ಬೋದು. ಬೇರೆ ಬೇರೆ ಕಡೆ ಇಂಥವು ಭಾಳಷ್ಟು ಒಂದು 7-8 ಜಿಲ್ಲೆಗಳಲ್ಲಿ ಬೇರೆ ಬೇರೆ ಥರ ಥೀಮ್ ಪಾರ್ಕ್ಸನ್ನು ನಾವು ಕ್ರಿಯೇಟ್ ಮಾಡಿದ್ದೀವಿ. ಅದೇ ಥರ ಸಂಗೊಳ್ಳಿಯಲ್ಲಿ ಸಂಗೊಳ್ಳಿ ರಾಯಣ್ಣನ ಒಂದು ಇತಿಹಾಸ ಇಟ್ಟುಕೊಂಡು ನಮಗೆ ಸಿದ್ದರಾಮಯ್ಯ ಗೌರ್ಮೆಂಟ್ನಲ್ಲಿ ಹಣ ಬಿಡುಗಡೆ ಮಾಡಿ ನಾವು ಅದನ್ನು ಪೂರ್ಣಗೊಳಿಸಿದ್ದೇವೆ. ಭಾಳ ಚೆನ್ನಾಗಿ ಬಂದಿದ್ದೇವೆ. ಅದು 10 ಎಕರೆ ಪ್ರದೇಶದಲ್ಲಿ ಇದೆ. ಅದೊಂದು 19 ಕೋಟಿ ರೂಪಾಯಿದಲ್ಲಿ ವೆಚ್ಚದಲ್ಲಿ ಮಾಡಿದ್ದೇವೆ. ಈಗ ಜನರಿಗೆ ಅದು ನೋಡೋಕೆ ಪ್ರವಾಸಿಗರಿಗೆ ತೆರೆದಿದೆ. ಎಲ್ಲರೂ ನೋಡಿದರೆ ಅದು ಈಗ ಬುಕ್ಕಿನಲ್ಲಿ ಎಲ್ಲರೂ ನೋಡಿರ್ತಾರೆ, ಆದರೆ ಈ ಒಂದು ದೃಶ್ಯ ಮಾಧ್ಯಮದಲ್ಲಿ ಈ ಥರ ನೋಡಿದಾಗ ಭಾಳಷ್ಟು ಜನರು ಬಂದು ನೋಡ್ತಾ ಇದ್ದಾರೆ, ಚೆನ್ನಾಗಾಗಿದೆ ಅಂತ ಹೇಳ್ತಾ ಇದ್ದಾರೆ. ಅದೇ ಒಂದು ಖುಷಿ ನಮಗೆ ಕಲಾವಿದರಿಗೆ.
ಯಾವೆಲ್ಲ ಕಲಾಕೃತಿಗಳನ್ನು?
ಈಗ ನಾವು ಕಲಾಕೃತಿಗಳಂದ್ರೆ ನಾವು ಡೆಕೋರೇಟಿವ್ ಸ್ಟೈಲ್ ಅಂತ ಹೇಳ್ತೇವೆ. ಈಗ ದೇವ್ರ ಕಲಾಕೃತಿಗಳು ಅವೆಲ್ಲ ಡೆಕೋರೇಟಿವ್ ಇರ್ತಾವೆ, ಅವನ್ನ ಅಷ್ಟೊಂದು ಕಡಿಮೆ ಮಾಡ್ತಿರ್ತೀವಿ, ಬಹಳಷ್ಟು ಕಡಿಮೆ. ಆದ್ರೆ ನಾವು ರಿಯಲಿಸ್ಟಿಕ್ಕಾಗಿ ಈ ಥರ ಒಂದು ಉತ್ತರ ಕರ್ನಾಟಕದ ಮತ್ತು ಕರ್ನಾಟಕದ ಫೋಕ್ ಇರ್ಬೋದು, ಬೇರೆ ಬೇರೆ ಈ ಶಿಲ್ಪಗಳನ್ನು ನಾವು RCC ಮಾಧ್ಯಮದಲ್ಲಿ, ಅಂದರೆ ಸಿಮೆಂಟ್ ಮತ್ತು ಸ್ಟೀಲ್, ಈಗ ಬಿಲ್ಡಿಂಗಿಗೆ ನೀವು ಏನು ಯೂಸ್ ಮಾಡ್ತೇವಲ್ಲ ನಾವೆಲ್ಲ ಮಟೀರಿಯಲ್ನ, ಬಣ್ಣ ಇರ್ಬೋದು, ಸ್ಟೀಲು, ಕಡಿ, ಸಿಮೆಂಟು, ಅದೇ ಮಟೀರಿಯಲ್ನ ಯೂಸ್ ಮಾಡಿ ನಾವು ಈ ರಿಯಲಿಸ್ಟಿಕ್ ಸೂಪರ್ ರಿಯಲಿಸಮ್ ಅಂತಾರೆ ಇದೆ ರಿಯಲಿಸ್ಟಿಕ್ನಲ್ಲೇ, ಆ ಥರ ಇದನ್ನು ಒಂದಿಟ್ಟು ಒಳ್ಳೆ ಇನ್ನೂ ಕ್ವಾಲಿಟಿ ಮಾಡೋಣ ಅಂತ ನಮ್ಮ ಹುಡುಗರು ಟ್ರೈನಿಂಗ್ ಅದು ದಿನ ಕಲಿಯೋದಿರುತ್ತೆ, ಇದು ಮುಗಿಯಲ್ಲ ಈ ಕೆಲಸ, ಹಾಗೆ ಮಾಡ್ತಾ ಇರ್ತೇವೆ. ಇದನ್ನು ಎಷ್ಟು ನಮಗೆ ರಿಯಲಿಸ್ಟಿಕ್ ಬರಬೇಕು ಅದು ವರ್ಕ್ ಮಾಡ್ತಾ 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 ಹಂಗೆ ಇಯರ್ಲಿ ಇಯರ್ಲಿ ಇದನ್ನು ಇಂಪ್ರೂವ್ ಮಾಡ್ತಾನೆ ಹೊರಟಿದ್ದೇವೆ ನಾವು.
ಶಿಲ್ಪಕಲಾ ಕುಟೀರ ಸಂಸ್ಥೆಯ ಉದ್ಯೋಗಿಯಾಗಿದ್ದೇವೆ. ಇದೊಂದು ಕಲಾ ಸಂಸ್ಥೆಯಾಗಿದ್ದು ಇಲ್ಲಿ 200ಕ್ಕಿಂತ ಹೆಚ್ಚಿನ ಉದ್ಯೋಗಿಗಳಿದ್ದಾರೆ. ಅದರಲ್ಲಿ ಶಿಲ್ಪ ಕಲಾವಿದರಿದ್ದಾರೆ ಮತ್ತು ಪೇಂಟಿಂಗ್ ಕಲಾವಿದರಿದ್ದಾರೆ. ನಮ್ಮ ಒಂದು ಸಂಸ್ಥೆಯ ಉದ್ದೇಶ ಥೀಮ್ ಪಾರ್ಕ್ಗಳ ರಚನೆ. ನಾವಿಲ್ಲಿ RCC media ಸ್ಕಲ್ಪ್ಚರ್ಸನ್ನು ರೆಡಿ ಮಾಡ್ತೀವಿ. RCC media sculptures ವಿಶೇಷತೆ ಏನಪ್ಪ ಅಂದ್ರೆ, ಒಂದು ಇದು ಆಲ್ಮೋಸ್ಟ್ ಬಾರು, ಬ್ರಿಕ್ಸು, ಸಿಮೆಂಟು, ಉಸುಕಿನಿಂದ ತಯಾರಿಸ್ತೀವಿ. ಈ ಸ್ಕಲ್ಪ್ಚರ್ಸು ಬೇರೆ ಸ್ಕಲ್ಪ್ಚರ್ಸ್ಗಿಂತ ಭಾಳ ಉತ್ತಮ. ಯಾಕಂತ ಅಂದ್ರೆ ಇದ್ರ ಲೈಫು ನಾವು ಅರೌಂಡ್ ಬಿಲ್ಡಿಂಗ್ ಲೈಫ್ ಹೆಂಗೆ ಎಕ್ಸ್ಪೆಕ್ಟ್ ಮಾಡ್ತೀವಲ್ಲ, ಅದೇ ಥರ RCC ಮೀಡಿಯಾದಲ್ಲಿ ಸರಿಯಾಗಿ ರಚಿಸಿ, ಸರಿಯಾಗಿ ಕ್ಯೂರಿಂಗ್ ಪ್ರೊಸೆಸ್ ಎಲ್ಲ ಕಂಪ್ಲೀಟ್ ಮಾಡಿ ನಾವು ಅದನ್ನು <clears throat> ready ಮಾಡೋದ್ರಿಂದ ಇದರ ಶಿಲ್ಪಮೂರ್ತಿಗಳ ವಯಸ್ಸು ಅಂದಾಜು 60ರಿಂದ 80 ವರ್ಷದ ಮಟ್ಟ ಬರ್ತವೆ. ಇಂಡೋರ್ ಇದ್ದರೆ ಯಾವುದೇ ರೀಪೇಂಟಿಂಗ್ ಅವಶ್ಯಕತೆ ಇರಲ್ಲ. ಔಟ್ಡೋರ್ ಇದ್ದರೆ ಅಷ್ಟೇ 5 ವರ್ಷಕ್ಕೊಮ್ಮೆ ರೀಪೇಂಟ್ ಮಾಡಬೇಕಾಗಿ ಬರುತ್ತೆ.
ಎಲ್ಲೆಲ್ಲೆಲ್ಲ ಮಾಡಿದ್ದೀರಿ ನೀವು?
ಹಾಂ ಸರ್, ಇದು ಸಂಸ್ಥೆ ಸ್ಥಾಪನೆಯಾಗಿ 35 ವರ್ಷ ಆಯ್ತು ಸರ್. ಟೋಟಲ್ 30ಕ್ಕಿಂತ ಹೆಚ್ಚು ಪ್ರಾಜೆಕ್ಟ್ಸ್ ಮಾಡಿದೆ. ಪುಣೆಯಲ್ಲಿ ಒಂದು ಸಾಂಸ್ಕೃತಿಕ ಉದ್ಯಾನವನ ಅಂತ ಮಾಡಿದೆ. ಆಮೇಲೆ ಆಲ್ಮಟ್ಟಿಯಲ್ಲಿ Lavakusha garden, Almatti rock garden ಅಂತ ಮಾಡಿದೆ. ಅಲ್ಲೇ 3 ಗಾರ್ಡನ್ ಇದೆ ಸರ್, ಬೇರೆ ಬೇರೆ ಹೆಸರಿಂದ 3 ಗಾರ್ಡನ್ ಇದೆ. ಆಮೇಲೆ ಬೆಂಗಳೂರಲ್ಲಿ ಜಕ್ಕೂರು, ಬೆಂಗಳೂರಿನ ಜಕ್ಕೂರಿನಲ್ಲಿ ಪಾರಂಪರಿಕ ಗ್ರಾಮ ಅಂತ ಇದೆ, ಅಲ್ಲಿ ಉದ್ಯಾನವನ THEME PARK ಅನ್ನು ಮಾಡಲಾಗಿದೆ. ಆಮೇಲೆ ಸಂಗೊಳ್ಳಿಯಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಶೌರ್ಯ ಭೂಮಿ ಅಂತ ಮಾಡಲಾಗಿದೆ. 30ಕ್ಕಿಂತ ಹೆಚ್ಚು ಪ್ರಾಜೆಕ್ಟ್ ಮಾಡಿದ್ದೀವಿ ಮತ್ತು ಆಲ್ಮೋಸ್ಟ್ ಆಲ್ 20ಕ್ಕಿಂತ ಹೆಚ್ಚು ಕಾನ್ಸೆಪ್ಟ್ ಮೇಲಿವೆ. ಬೇರೆ ಬೇರೆ ಕಾನ್ಸೆಪ್ಟ್, ಒಂದಕ್ಕೊಂದು ಹೋಲಿಕೆ ಇಲ್ಲ. ಒಂದು ಗೌರಿಬಿದನೂರಲ್ಲಿ ಒಂದು ಪ್ರಾಜೆಕ್ಟ್ ಮಾಡಿದ್ದೇವೆ ನಾವು, ಸ್ಪೇಸ್ ಗ್ಯಾಲರಿ ಅಂತ ಮಾಡಿದ್ವಿ. ಒಂದು ಸೈಂಟಿಫಿಕ್ ಡಿಫ್ರೆಂಟಾಗಿ ಈ ಥರ ಒಂದು ಗ್ರಾಮೀಣ ಬದುಕನ್ನು, ಈಗ ಎಷ್ಟು ಗ್ರಾಮೀಣ ಬದುಕು ಅಳಿಸಿ ಹೋಗಿದೆ, ಆ ಗ್ರಾಮೀಣ ಬದುಕನ್ನು ಈಗಿನ ಜನ್ರೇಷನ್ಗೆ ತೋರಿಸ್ಬೇಕಂತ ಮಾದರಿ ಪಾರಂಪರಿಕ ಗ್ರಾಮ ಅಂತ ಮಾಡಿದ್ದೀವಿ ಬೆಂಗಳೂರಲ್ಲಿ. ಆ ಒಂದು ಸ್ವಾತಂತ್ರ್ಯದ ಹೋರಾಟದ ಹಾದಿಯನ್ನು ತೋರಿಸ್ಬೇಕಂತ ಸಂಗೊಳ್ಳಿ ರಾಯಣ್ಣವರ ಜೀವನ ಚರಿತ್ರೆ ಆಧಾರಿತವಾಗಿ ಬೈಲಹೊಂಗಲ ತಾಲೂಕು ಅವರ ಹುಟ್ಟೂರಲ್ಲೇ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಶೌರ್ಯ ಭೂಮಿ ಶಿಲ್ಪ ಉದ್ಯಾನವನ ಅಂತ ರಚನೆ ಮಾಡಿದ್ದೀವಿ.